ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ವಿವಾಹದ ಪರಿಕಲ್ಪನೆ. ಓಶೋ ವಿವಾಹವನ್ನು ಕೇವಲ ಸಾಮಾಜಿಕ ಅಥವಾ ಧಾರ್ಮಿಕ ಬಾಂಧವ್ಯವಷ್ಟೇ ಅಲ್ಲದೆ, ಆಧ್ಯಾತ್ಮಿಕತೆ ಮತ್ತು ಆತ್ಮಸಾಕ್ಷಾತ್ಕಾರದ ಹಾದಿಯೊಂದಾಗಿ ಪರಿಗಣಿಸುತ್ತಾರೆ. ಪರಸ್ಪರ ಪ್ರೀತಿ ಮತ್ತು ಆತ್ಮೀಯತೆ. ದಂಪತಿಗಳು ಒಬ್ಬರಿಗೊಬ್ಬರು ಪ್ರೀತಿ, ನಂಬಿಕೆ ಮತ್ತು ಮುಕ್ತತೆಯನ್ನು ನೀಡಬೇಕಾಗಿದೆ. ಇದು ಬಂಧನ ಅಥವಾ ಕೃತಕ ಬಾಂಧವ್ಯವಾಗಿರಬಾರದು. ಜೀವನ ಪೂರಕ ಅನುಭವ. ವಿವಾಹವು ಜೀವನವನ್ನು ಶ್ರೀಮಂತಗೊಳಿಸುವ ಅನಿಸಿಕೆಯನ್ನು ನೀಡಬೇಕು, ಬಾಧ್ಯತೆಯಿಂದ ತೂಕ ಹಾಕುವ ಸಂಬಂಧವಲ್ಲ. ಸಾಂಪ್ರದಾಯಿಕತೆಯ ಮೀಮಾಂಸೆ. ಓಶೋಗೆ ಅನುಸಾರ, ಸಾಂಪ್ರದಾಯಿಕ ವಿವಾಹಗಳು ಪ್ರತಿ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ಕಡಿಮೆ ಮಾಡುತ್ತವೆ. ಬದಲಿಗೆ ಸಂವೇದನಾಶೀಲತೆ ಮತ್ತು ಸ್ವತಂತ್ರತೆಯನ್ನು ಉತ್ತೇಜಿಸಬೇಕು. ಪರಸ್ಪರ ಬೆಂಬಲ. ಜೀವನಸಂಗಾತಿಗಳು ಪರಸ್ಪರ ಶ್ರೇಯೋಭಿವೃದ್ಧಿಗೆ ಪ್ರೇರಣೆ ನೀಡಬೇಕು ಮತ್ತು ಒಬ್ಬರ ಬೆಳವಣಿಗೆಯನ್ನು ಮತ್ತೊಬ್ಬರು ಮಿತಿಮೀರುತ್ತ ಜ್ಞಾನಾನ್ವೇಷಣೆಯಂತೆ ನೋಡಬೇಕು. ಮೈಮನಸ್ಸು ಮತ್ತು ದೇಹ. ದಾಂಪತ್ಯ ಜೀವನವು ಕೇವಲ ದೇಹದ ಸಂಬಂಧವಾಗಿರಬಾರದು, ಅದು ಮನಸ್ಸು ಮತ್ತು ಆತ್ಮದ ಮೇಲೂ ನೆಲೆಯಾದ ಬಾಂಧವ್ಯವಾಗಬೇಕು. ಸ್ನೇಹದ ಮೂಲಭೂತತ್ವ. ದಾಂಪತ್ಯವು ಸಬಲ ಸ್ನೇಹದ ಮೇಲೆ ನಿರ್ಮಿತವಾಗಿರಬೇಕು, ಒತ್ತಾಯ ಅಥವಾ ಬಾಧ್ಯತೆಯ ಮೇಲೆ ಅಲ್ಲ. ಅಭ್ಯರ್ಥಿ ಅರಿವಿನಲ್ಲಿ ಅರಿವು. ವಿವಾಹಕ್ಕೆ ಮುಂದೆ ಬರುವವರಿಗೆ ಸತ್ಯವಾದ ಅರಿವು ಬೇಕು. ಬೇಡಿಕೆಗಳು ಅಥವಾ ನಿರೀಕ್ಷೆಗಳ ಮೂಲಕ ಸಾಗುವ ಸಂಬಂಧವು ಅನಿಶ್ಚಿತತೆಯ ಮೂಲಕವೇ ಮುಗಿಯುತ್ತದೆ. ಬದ್ಧತೆ ಮತ್ತು ಮುಕ್ತತೆ. ಇಬ್ಬರ ನಡುವೆ ಬದ್ಧತೆಯ ಅಗತ್ಯವಿದ್ದರೂ, ಸಂಬಂಧವು ಸಾಂಸ್ಕೃತಿಕ ಅಥವಾ ಧಾರ್ಮಿಕ ನಿಯಮಗಳಿಗೆ ಪೂರಕವಾಗಿರದೆ ಮುಕ್ತವಾಗಿರಬೇಕು. ವೈಯಕ್ತಿಕತೆಗೆ ಅವಕಾಶ. ವಿವಾಹದ ನಡುವೆಯೂ ವ್ಯಕ್ತಿಯ ವೈಯಕ್ತಿಕತೆಯನ್ನು ಗೌರವಿಸಬೇಕು. ಇದು ಸಂಬಂಧವನ್ನು ಹೆಚ್ಚಿಸುತ್ತದೆ. ಪ್ರೀತಿ ಶಾಶ್ವತವಲ್ಲ. ಓಶೋ ಪ್ರೀತಿ ಶಾಶ್ವತವಲ್ಲವೆಂದು ಹೇಳುತ್ತಾರೆ. ಆ ಭಾವನೆ ಬಂದಾಗ ಪರಿಪೂರ್ಣವಾಗಿ ಅನುಭವಿಸಿ, ಬದಲಾದಾಗ ಬಿಟ್ಟುಕೊಡುವ ಸಾಮರ್ಥ್ಯ ಇರಬೇಕು. ಬಾಂಧವ್ಯದ ನಿಖರತೆ. ಇದು ಹೃದಯಗಳ ಸಂಬಂಧವಾಗಬೇಕು, ಕಾನೂನು ಅಥವಾ ಕೃತಕ ಬಾಂಧವ್ಯವಲ್ಲ. ವಿವಾಹದ ಉದ್ದೇಶ. ಇದು ದಾಂಪತ್ಯದ ಮೂಲಕ ಭೌತಿಕತೆಯನ್ನು ಮೀರಿ ಆಧ್ಯಾತ್ಮಿಕ ಅರಿವಿನ ಹಾದಿಯಲ್ಲಿ ಸಾಗಲು ಸಹಾಯ ಮಾಡಬೇಕು.